ಹಲೋ ಫ್ರೆಂಡ್ಸ್, ಬನ್ನಿ ವಾಲೆ ಜುಮ್ಕಿಗಳಲ್ಲಿ ವೆರೈಟಿ ಕಲೆಕ್ಷನ್ನ ತೊಗೊಂಬಂದಿದ್ದೀನಿ. ಎಲ್ಲನೂ ಸಹ ಆ್ಯಂಟಿಕ್ ಜುಮ್ಕಿಗಳು. ಇಲ್ಲಿ ಏನಪ್ಪ ಅಂದರೆ ಎಲ್ಲ ವಾಲೆ ಜುಮ್ಕಿ ಬೆಳ್ಳಿಯಲ್ಲಿ ಮಾಡಿದ್ದಾರೆ. ಮತ್ತು ರೆಡ್ ಮತ್ತು ಮೆರೂನ್ ಮತ್ತು ಗ್ರೀನ್ ಕಾಂಬಿನೇಷನ್ ಬಂದಿರುವಂಥ ಹವಳದಲ್ಲಿ ಫಿನಿಶ್ ಆಗಿದೆ. ಎಲ್ಲರೂ ಕೇಳುವಂತಹ ಇಯರಿಂಗ್ಸ್ ಅಂತಲೇ ಹೇಳ್ಬೋದು. ಈಗಿನ ಕಾಲದಲ್ಲಿ ಪ್ರತಿಯೊಬ್ಬರು ಈ ರೀತಿಯ ಆ್ಯಂಟಿಕ್ ವಾಲೆ ಜುಮ್ಕೆ ಮಾಡಿಸ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಆದರೆ ಚಿನ್ನದಲ್ಲಿ ಮಾಡಿಸ್ಕೊಳಕ್ಕಾಗಲ್ಲ, ಬೆಳ್ಳಿಲಿ ತೊಗೊಂಬೋದೆಲ್ಲ. ಬರೀ 3,350 ರೂಪಾಯಿಗೆ ಸೊ ಬೆಳ್ಳಿಲಿ ಸಿಗ್ತಾಯಿದೆ. ಹೌದು, ಎಲ್ಲನೂ ಸಹ ಚಿನ್ನು ಥರನೇ ಇರುವ ಬೆಳ್ಳಿಯ ಆ್ಯಂಟಿಕ್ ವಾಲೆ ಜುಮ್ಕಿ. ನೀವೇನಾದರೂ ಮಾಡಿಸ್ಕೊತೀವಿ ಅಂದರೆ ಸೊ ಪ್ರೇಮ್ ಶಿವ ಜುವೆಲ್ಲರ್ಸ್ ದಾಬಸ್ಪೇಟೆಗೆ ಒಂದು ಸಲ ವಿಸಿಟ್ ಕೊಡಿ. ಫ್ರೆಂಡ್ಸ್, ಈ ನೆಕ್ಲೆಸ್ ಎಷ್ಟು ಗ್ರಾಮ್ ಇರ್ಬೋದು? ಬರೀ 7.5 ಗ್ರಾಮ್ಗೆ ನೆಕ್ಲೆಸ್ ಸಿಗ್ತಾ ಇದೆ ಅಂದರೆ ಯಾಕೆ ನಾವು ಮಾಡಿಸ್ಕೊಬಾರ್ದು? ನೋಡಿ, ಕೊಳಚೆನ್ ಬದಲು ನಾವು ನೆಕ್ಲೆಸ್ಸೇ ಮಾಡಿಸ್ಕೊಬೋದು. ಬರೀ 7.5 ಗ್ರಾಮ್ಗೆ ಧನಲಕ್ಷ್ಮಿ ಜ್ಯುವೆಲರ್ಸ್ ಮಳವಳ್ಳಿಲಿ ಮಾಡಿಸ್ಕೋತೀವಿ ಅಂದರೆ ಸೊ ಸ್ಕ್ರೀನ್ ಮೇಲೆ ನಂಬರ್ ಸಹ ಮೆನ್ಷನ್ ಮಾಡಿದ್ದೀನಿ. ಧನಲಕ್ಷ್ಮಿ ಜ್ಯುವೆಲರ್ಸ್ ಶಾಪ್ ಅಂತ ಹೇಳ್ಬಿಟ್ಟು ಬಂದಿದೆ. ಅವರ ಒಂದು ಶಾಪ್ಗೆ ನೀವು ವಿಸಿಟ್ ಕೊಡ್ಬೋದು, ಇಲ್ಲ ಆನ್ಲೈನ್ ಮೂಲಕನೂ ಮಾಡಿಸ್ಕೊಬೋದು. ಫಸ್ಟು ಡಿಸೈನ್ ಏನಾದರೂ ಇಷ್ಟ ಆದರೆ 7.5 ಗ್ರಾಮ್ಗೆ ಇಷ್ಟು ಚೆನ್ನಾಗಿರೋ ನೆಕ್ಲೆಸ್ ಸಿಗುತ್ತಾ ಅಂದ್ಕೊತೀರ ನೀವು? ಹೌದು, ಒಂದು ಸಲ ವಿಸಿಟ್ ಕೊಡಿ. ಫ್ರೆಂಡ್ಸ್, ಈ ರೀತಿಯ ವಾಲೆ ಎಷ್ಟು ಗ್ರಾಮಲ್ಲಿ ಫಿನಿಶ್ ಆಗಿದೆ ತುಂಬಾ ಯೋಚನೆ ಮಾಡ್ತಾ ಇರ್ತೀರ. ಹೌದು, ಈ ವಾಲೆ ಬಂದ್ಬಿಟ್ಟು ಕೇವಲ 5 ಗ್ರಾಮ್ ಒಳಗೆ ರೆಡಿಯಾಗಿರೋದು. ಸೊ ಮಹಾಲಕ್ಷ್ಮಿ ಪೆಂಡೆಂಟ್ ಇದ್ದರೆ ತುಂಬಾ ಜನ ಇಷ್ಟಪಡ್ತಾರೆ. ಫ್ರೆಂಡ್ಸ್, ಈ ಒಂದು ಗೆಜ್ಜೆ ಮಾಟಿ ಬಗ್ಗೆ ತುಂಬಾ ಸ್ಪೆಷಲ್ ನ್ಯೂಸ್ ನಿಮಗೆ. ಹೊಸಪೇಟೆ ಕೃಷ್ಣ ಜ್ಯುವೆಲರ್ಸ್ ಅವ್ರ ಕಡೆಯಿಂದ ಆಫರ್ ಬಿಡ್ತಾ ಇದ್ದಾರೆ. ಗೆಜ್ಜೆ ಮಾಟಿಲಿ ವೆರೈಟಿ, ಅದರಲ್ಲೂ ಇದು ನಂಬರ್ 1 ಸ್ಥಾನದಲ್ಲಿದೆ. ಈ ಒಂದು ಗೆಜ್ಜೆ ಮಾಟಿ ಹೊಸ್ದಾಗಿ ಬಂದಿದೆ. ಪಿಂಕ್ ಮತ್ತು ಗ್ರೀನ್ ಕಾಂಬಿನೇಷನಲ್ಲಿ ಮೆಟಲ್ ಡಿಸೈನ್ಸಲ್ಲಿ ಅಟ್ರಾಕ್ಟಿವ್ ಆಗಿ ಮನ ಸೆಳೆಯುತ್ತಿರುವಂತಹ ಗೆಜ್ಜೆ ಮಾಟಿ ಅಂತಲೇ ಹೇಳ್ಬೋದು. ಯಾರೆಲ್ಲ ಈ ರೀತಿಯ ಡಿಸೈನ್ಸ್ ಇಲ್ಲ ಮಾಡಿಸ್ಕೋತೀವಿ ಅಂದರೆ ಆರಾಮಾಗಿ ಮಾಡಿಸ್ಕೊಳ್ಳಿ. ತುಂಬ ಕಡಿಮೆ ಗ್ರಾಮಲ್ಲಿ ಫಿನಿಷಬಲ್ ಆಗಿದೆ. ಇಷ್ಟ ಆದರೆ ಸ್ಕ್ರೀನ್ಶಾಟ್ ತಕ್ಕೊಂಡು ಸೇವ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಈ ಒಂದು ವಾಲೆ ಜುಮ್ಕೆ ಮತ್ತು ನೆಕ್ಲೆಸ್ಸು ನಮ್ಮ ಕೈಲಿ ತೊಗೊಳಕ್ಕಾಗಲ್ಲ ಚಿನ್ನದ್ದು ಅನ್ನೋರು, ಸೊ ನೋಡಿ ಆರ್ಟಿಫಿಷಿಯಲ್ ಆಗಿ ಸಿಗ್ತಾ ಇದೆ 1,400 ರೂಪಾಯಿಗೆ. ಆನ್ಲೈನ್ ಮೂಲಕ ತರಿಸ್ಕೊಳ್ಳಿ. 3 ನಂಬರ್ ಕೊಟ್ಟಿದ್ದೀನಿ. ಸೊ ಕೂಡಲೇ ನಂಬರ್ಗೆ ಕರೆ ಮಾಡಿ. ಸೊ ನಿಮ್ಮ ಮನೆ ಬಾಗಿಲಿಗೆ ತರಿಸ್ಕೊಬೋದು ಅಂತ ಹೇಳ್ತಾ ಇದ್ದೀನಿ. ನೀವು ಯಾವ ಮೂಲೆಯಲ್ಲಿದ್ದರೂ ಫ್ರೀ ಶಿಪ್ಪಿಂಗ್. ತುಂಬ ಚೆನ್ನಾಗಿದ್ದಾವೆ ಆ್ಯಂಟಿಕ್ ವಾಲೆ ಜುಮ್ಕೆ, ಅಟ್ರಾಕ್ಟಿವ್ ಪೀಸ್ ಅಂತಲೇ ಹೇಳ್ಬೋದು. ಕೇವಲ 1,400 ರೂಪಾಯಿಗೆ ಸಿಗ್ತಾ ಇದೆ. ಯಾವುದೇ ರೀತಿಯ ಬಣ್ಣ ಹೋಗಲ್ಲ ಅಂತ ಗ್ಯಾರಂಟಿ ಹೇಳ್ತಾ ಇದ್ದಾರೆ. 1 ಇಯರ್ ವಾರಂಟಿ ಇದೆ. ಸೊ ನೀವೇನಾದರೂ ತೊಗೊತೀವಿ ಇದ್ದರೆ ನಂಬರ್ 3 ಥರ ನಂಬರ್ ಮೆನ್ಷನ್ ಮಾಡಿದ್ದೀನಿ. ಯಾವ ನಂಬರ್ಗೆ ನೀವು ಮೆಸೇಜ್ ಮಾಡಿದ್ರು ಸೊ ಆರಾಮಾಗಿ ನಾವು ನಿಮಗೆ ಕಳಿಸ್ತೀವಿ. ಫ್ರೀ ಶಿಪ್ಪಿಂಗ್ ಇದೆ, ಆನ್ಲೈನ್ ಮಾಡಿ ಆರ್ಡರ್ ಇದೆ, ಕೂಡ ಕ್ಯಾಶ್ ಆನ್ ಡೆಲಿವರಿನೂ ಸಹ ಮಾಡ್ಬೋದು. ಮತ್ತು ಒಂದು ವರ್ಷ ಗ್ಯಾರಂಟಿ ಇರೋದ್ರಿಂದ ನೀವು ಭಯ ಪಡುವ ಅವಶ್ಯಕತೆ ಇಲ್ಲ. ಸೊ ವಿಡಿಯೋ ಏನಾದರೂ ಇಷ್ಟ ಆದರೆ, ನಿಮಗೇನಾದರೂ ಒಡವೆ ಬೇಕು ಅಂದರೆ ಕಮೆಂಟ್ಸ್ ಮಾಡಿ ತಿಳಿಸಿ.